ಸರಿ ಸರಿ ಸರ್.
ನನಗೆ ಅಂತ ಬಂದ್ಬಿಟ್ರೆ ಸಪ್ಲೈಯರು ಅಲ್ಲ, ನಾನು ಅತಿಥಿನೂ ಅಲ್ಲ, ಬೇರೆ.
ಸರ್ ಊಟ ಮಾಡಕ್ ಬಂದಿದ್ದೀರಾ? ನೀನ್ ಕೊಡ್ತಾ ಇದ್ದೇನಪ್ಪ ಬಿಟ್ಟಿ ಊಟ? ತಪ್ಪಾಯ್ತು ಸರ್. ಮಾತುಗಳು ಕರೆಕ್ಟ್ ಆಗಿ ಬರ್ಲಿ ಸರ್. Sorry sir.
ಓಹೋ, ಈ ಮಂಜಣ್ಣನ್ಗೆ ಗಿಲ್ಲಿ ಎರಡನೇದ ಮೂರನೇದ ಮದುವೆ ಅಂತ ಕೇಳಿದ್ಕೆ ಬೇಜಾನು ಉರ್ದೋಗ್ಬಿಡ್ತು. ಅದೇ ಕಿಚ್ಚ ಸುದೀಪ್ ಅವ್ರು ಏನಾದ್ರೂನು ಮಂಜಣ್ಣ ಎಷ್ಟನೇದಪ್ಪ ಇದು ಅಂತ ಏನಾದ್ರು ಕೇಳಿದ್ರೆ ಅಲ್ಲಿ ಕಿಸ್ಕೊಂಡು ಅಣ್ಣ ಅಂತ ಅಂದಿರೋನು ಅಲ್ವಾ. ಇಲ್ಲಿ ಬಡವರು ಮಕ್ಕಳಿಗೆ ಒಂದು ಲೆಕ್ಕ, ಆದ್ರೆ ಸ್ವಲ್ಪ ಅಧಿಕಾರ ಇರೋರಿಗೆ ಒಂದು ಲೆಕ್ಕ. ಎಸ್, ಇವತ್ತಿನ ಪ್ರೋಮೋವನ್ನ ನಾವು ನೋಡಿದ್ವಿ. ಈ ಪ್ರೋಮೋ ಎಷ್ಟರ ಮಟ್ಟಿಗೆ ಸತ್ಯ ಅಸತ್ಯ ಅನ್ನೋದು ಆಕ್ಚುಲಿ ಇವತ್ತು ಎಪಿಸೋಡ್ ನೋಡ್ತೀವಲ್ಲ ಅವತ್ತು ಗೊತ್ತಾಗುತ್ತೆ. ಯಾಕೆ ಅಂದ್ರೆ ಈ ಬಿಗ್ ಬಾಸ್ನವರು ಇತ್ತೀಚೆಗೆ ಒಂದು ಟ್ರಿಕ್ಸ್ ಅನ್ನ ಮಾಡ್ತಾ ಇದ್ದಾರೆ. ಎಲ್ಲ ನಾವು ನೋಡ್ತಾನೆ ಇದೀವಿ, ಈ ಹಿಂದೆ ಎಲ್ಲ ನಾವು ನೋಡಿದೀವಿ, ಗಿಲ್ಲಿ ಅವರನ್ನ ಸಿಕ್ಕಾಬಿಟ್ಟೆ ವಿಲನ್ ಆಗಿ ಮಾಡೋಕೆ ಪ್ರೋಮೋಗಳನ್ನ ಬಿಡ್ತಾರೆ. ಆದ್ರೆ ಅಲ್ಲಿ ನಾವು ಎಪಿಸೋಡ್ ಅನ್ನ ಹೋಗಿ ನೋಡಿದಾಗ ನಿಜವಾಗ್ಲೂ ಎಪಿಸೋಡ್ ಅಲ್ಲಿ ಗಿಲ್ಲಿ ಮಾತುಗಳು ಕರೆಕ್ಟ್ ಆಗಿರ್ತವೆ, ಆ ಒಂದು ಸಂದರ್ಭಕ್ಕೆ ಸರಿಯಾಗಿ ಆಡಿರ್ತಾನೆ. ಆದ್ರೆ ಪ್ರೋಮೋದಲ್ಲಿ ಮಾತ್ರ ಗಿಲ್ಲಿಯನ್ನ ಯಾವ ಮಟ್ಟಿಗೆ ತುಳಿಬೇಕೋ, ಯಾವ ಮಟ್ಟಿಗೆ ವಿಲನ್ ಮಾಡ್ಬೇಕೋ ಅದೆಲ್ಲವನ್ನು ಕೂಡ ಬಿಗ್ ಬಾಸ್ ಮಾಡ್ತಾ ಇದೆ. ಯಾಕೆ ಅಂತ ತುಂಬಾ ಜನಕ್ಕೆ ಅರ್ಥ ಆಗಿರುತ್ತೆ. ಯಾಕೆಂದ್ರೆ ಹೊರಗಡೆ ತುಂಬಾ ಜನ ನಮ್ಮ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ನೋಡಿ, ಗಿಲ್ಲಿ ಗೆಲ್ಬೇಕು, ಈ ಬಾರಿ ಬಿಗ್ ಬಾಸ್ ವಿನ್ನರ್ ಗಿಲ್ಲಿನೇ ಅಂದ್ಬಿಟ್ಟು ಎಲ್ಲ ಮಾತಾಡ್ಕೊಳ್ತಾ ಇದಾರಲ್ಲ, ಅದನ್ನ ಆಕ್ಚುಲಿ ಬಿಗ್ ಬಾಸ್ ನವ್ರಿಗೆ ಖುದ್ದಾಗಿ ಸಹಿಸ್ಕೊಳಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಈ ಬಿಗ್ ಬಾಸ್ ನವರು ಫಸ್ಟೇ ನಿರ್ಧಾರ ಮಾಡ್ಕೊಬಿಟ್ಟಿರ್ತಾರೆ, ಯಾರನ್ನ ಗೆಲ್ಲಿಸ್ಬೇಕು ಅಥವಾ ಯಾರನ್ನ ಹೊರಗಡೆ ಕಳಿಸ್ಬೇಕು ಅನ್ನೋದ್ರ ಫಸ್ಟ್ ನಿರ್ಧಾರ ಮಾಡ್ಕೊಬಿಟ್ಟಿರ್ತಾರೆ. ಆದ್ರೆ ಈ ಬಾರಿ ಅದು ಸಾಧ್ಯ ಆಗ್ತಾ ಇಲ್ಲ ಇವರಿಗೆ. ಯಾಕೆ ಅಂದ್ರೆ ಹೊರಗಡೆ ಗಿಲ್ಲಿಗೆ ತುಂಬಾ ಅಂದ್ರೆ ತುಂಬಾ ಒಂದು 90% ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈತನನ್ನ ಸೋಲ್ಸೋಕೆ ಆಗಲ್ಲ, ಈತನ್ಗೆ ಕಪ್ಪು ಕೊಟ್ಟು ಕಳಿಸ್ಬೇಕಾಗತ್ತೆ ಅಂದ್ಬಿಟ್ಟು ಆಕ್ಚುಲಿ ಈ ರೀತಿಯಾದ ಡ್ರಾಮಾಗಳು, ಈ ರೀತಿ ಪ್ರೋಮೋದಲ್ಲಿ ಆತನನ್ನ ವಿಲನ್ ಆಗಿ ತೋರ್ಸೋದು ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಎಸ್, ಇವತ್ತು ಈ ಪ್ರೋಮೋದಲ್ಲಿ ನಾವು ನೋಡಿದ್ವಿ, ಇನ್ನೊಂದು ಕಡೆ ರಜತ್ಗೆ ಆಕ್ಚುಲಿ ಗಿಲ್ಲಿ ಏನೋ ಕಾಮಿಡಿಯಾಗಿ ಹೇಳ್ತಾನೆ, ಏನೋ ಬಿಟ್ಟಿ ಊಟ ಮಾಡಕ್ ಬಂದಿದ್ದೀರಾ ಹಾಗೆ ಹೇಗೆ ಅಂತ ಕೇಳಿದ್ರೆ, ಅಬಾ ಬಾ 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 ಅವನ ಒಂದು ಇದನ್ನ ನೋಡ್ಬೇಕಾಗಿತ್ತು ನೀವು. ಏನು ಅಲ್ಲಿಂದ ಬರ್ತಾನೆ, ನೀನು ಯಾರ ಹತ್ರನಾರ ಇಟ್ಕೋ, ನನ್ನ ಹತ್ರ ಇಟ್ಕೋಬೇಡ, ಹಾಗೆ ಹೀಗೆ ಅಂತ ಏನು ಒಳ್ಳೆ ಕಳೆದ ಸೀಸನ್ ಅಲ್ಲಿ ಅವನು ಆರ್ಭಟಿಸ್ತಾ ಇದ್ನ ನೋಡಿ ಕುಂದಾಪುರ ಅವರಿಗೆ, ಚೈತ್ರ ಕುಂದಾಪುರ ಅವರಿಗೆ. ಅದೇ ರೀತಿ ಇಲ್ಲೂ ಕೂಡ ಅವನ ಒಂದು ದರ್ಪವನ್ನ, ಅವನ ಒಂದು ಏನೋ ಇದನ್ನ ತೋರ್ಸೋಕೆ ಬರ್ತಾನೆ. ಆಹಾ, ಯೋ ರಜತ್ ಅವ್ರೆ, ನೀವು ಧರ್ಮಸ್ಥಳದಲ್ಲಿ ಏನ್ ಮಾಡಿದ್ರಿ ಹೇಳಿ? ನಿಮ್ಮನ್ನೇ ನಂಬ್ಕೊಂಡ್ ಬಂದಿದಂತ ಅಭಿ ಆಗಿರ್ಬಹುದು, ಕುಡ್ಲ ರಾಂಪೇಜ್ ಅವ್ರು ಆಗಿರ್ಬೋದು, ಅವರೆಲ್ಲರೂ ನಿಮ್ಮ ನಂಬ್ಕೊಂಡ್ ಬಂದು ವಿಡಿಯೋ ಮಾಡ್ತಾ ಇದ್ರು. ಪಾಪ ಅವರಿಗೆ ಒಂದಷ್ಟು ಜನ ಗುಂಪು ಕಟ್ಕೊಂಡ್ ಬಂದು ಹೊಡೆದ್ರಲ್ಲ, ಅವಾಗ ನೀವು ಒಂದು ಮಾತನ್ನು ಆಡಿಲ್ಲ, ಬಿಡ್ಸೋಕು ಹೋಗಿಲ್ಲ. ಆದ್ರೆ ಮೀಡಿಯಾಗಳ ಮುಂದೆ ಮಾತ್ರ ಬೇಜಾನು ದೊಡ್ಡ ಮಟ್ಟದಲ್ಲಿ ತಮ್ಮನ್ನ ತಾವು ಹೀರೋ ಆಗಿ ಪ್ರತಿಬಿಂಬಿಸ್ಕೋತಾ ಇದ್ರಿ, ಆಯ್ತಾ? ನಾವು ಅಲ್ಲಿ ಧರ್ಮಸ್ಥಳದಲ್ಲಿ ನಿಮ್ಮನ್ನ ನಂಬ್ಕೊಂಡ್ ಬಂದಿದ್ದಂತ ಹುಡುಗರಿಗೆ ಏನ್ ಗತಿ ಆಯ್ತು ನೋಡಿ, ಏನ್ ಗತಿ ಆಯ್ತು ನೋಡಿ, ಅದನ್ನ ನೋಡಿದೀವಿ ನಾವು, ಆಯ್ತಾ? ನೀನ್ ಏನ್ ಕಿಸಿತೀಯ ಅಂತ. ಅವತ್ತೇನಾದ್ರೂ ನೀನು ಕಿಸಿಯೋಂಗಿದ್ರೆ ಅಲ್ಲೇ ಹುಡುಗರನ್ನ ಸೇಫ್ ಮಾಡ್ಬೋದಾಗಿತ್ತು, ಆ ಹುಡುಗರಿಗೆ ಹೊಡಿದೇ ಇರೋ ರೀತಿ ಸೇಫ್ ಮಾಡ್ಬೋದಾಗಿತ್ತು ನೀನು ಧರ್ಮಸ್ಥಳದಲ್ಲಿ. ಅದು ಮಾಡಿಲ್ಲ, ಬರೀ ಬಾಯಿ ಮಾತು ಅಷ್ಟೇ ನಿಂದು, ಆಯ್ತಾ? ಬರೀ ಬಾಯಿ ಮಾತಲ್ಲಿ ಪೊಂಗೋದು, ಏ ನಾನು ಹಂಗೆ, ಏ ನಾನು ಹಿಂಗೆ. ನಾವು ಬಿಗ್ ಬಾಸ್ ಮನೇಲಿ ನೋಡ್ಬಿಟ್ಟಿದೀವಿ. ಅದಕ್ಕೆ ಬಿಗ್ ಬಾಸ್ ನಲ್ಲಿ ನಿನಗ್ ನೀನೇ ಅನ್ಕೋಬಿಟ್ಟಿದ್ದೆ ಏನಂತ, ಏ ಈ ಸರಿ ವಿನ್ನರ್ ನಾನೇ ಅಂತ. ಆದ್ರೆ ಬಿಗ್ ಬಾಸ್ ನಲ್ಲಿ ಉಗಿದು ನಿನ್ನ ಯಾವಾಗ ಕಳ್ಸ್ಬೇಕು ಅವಾಗ ಕಳ್ಸ್ಬಿಟ್ರು, ಆಯ್ತಾ? ಹಂಗಾಗಿ ನೀನು ಇವತ್ತು ಇಲ್ಲಿ ಬಡವ್ರ ಮಗ ಸಿಕ್ಬಿಟ್ಟ, ಒಬ್ಬ ಹಳ್ಳಿಯ ಹುಡುಗ ಸಿಕ್ಬಿಟ್ಟ ಗಿಲ್ಲಿ ಅಂದ್ಬಿಟ್ಟು ಗಿಲ್ಲಿಗೆ ಏನು ದೊಡ್ಡ ಮಟ್ಟದಲ್ಲಿ ಏ ಹಂಗೆ ಹಿಂಗೆ ನನ್ನ ಹತ್ರ ಇಟ್ಕೋಬೇಡ, ಹಾಗೆ ಹೀಗೆ ಬೇರೆಯವ್ರಿಗಂದಂಗ್ ನನ್ಗನ್ಬೇಡ, ಹಾಗೆ ಹೀಗೆ ಅಂತ ಏನ್ ಬೇಜಾನ್ ಪೊಂಗಿದ್ದೆ ಪೊಂಗಿದ್ದು ರಜತ್ ಅವ್ರೆ. ಎಸ್, ಇನ್ನು ಈ ಮಂಜಣ್ಣನ ವಿಚಾರಕ್ಕೆ ಬರೋಣ. ಇಲ್ಲಿ ಗಿಲ್ಲಿ ಅಂದಿದ್ದು ತಪ್ಪು ಅಂತ ನಮ್ಗೆಲ್ಲೂ ಅನ್ಸ್ಲೇ ಇಲ್ಲ. ಯಾಕೆ ಅಂತಂದ್ರೆ ಈ ಮಂಜಣ್ಣ ಬಿಗ್ ಬಾಸ್ ಮನೇಲಿ ಆ ಗೌತಮಿ ಹಿಂದೆ ಅವನು ಹೋಗೋವರೆಗೂ, ಹೊರಗಡೆ ಹೋಗೋವರೆಗೂ ಕೂಡ ಆ ಗೌತಮಿ ಹಿಂದೆ ಗೌತಮಿಯ ತೆಕ್ಕಿಯಲ್ಲಿ ಬಿತ್ತು. ನಿಜವಾಗ್ಲೂ ಅವರಿಬ್ಬರ ಸಂಬಂಧದ ಬಗ್ಗೆ ಜನ ಹೊರಗಡೆ ಯಾವ ರೀತಿ ಮಾತಾಡ್ತಾ ಇದ್ರು ಅಂತ ಎಲ್ರಿಗೂ ಗೊತ್ತು. ಗಿಲ್ಲನು ಕೂಡ ಬಿಗ್ ಬಾಸ್ ಅನ್ನ ನೋಡಿರ್ತಾನೆ, ಆಯ್ತಾ? ಹಂಗಾಗಿ ಆಮೇಲೆ ಇನ್ನೊಂದು, ಬಿಗ್ ಬಾಸ್ ಒಳಗಡೆನೆ ಗೌತಮಿಯ ಹಿಂದೆ ಈ ಮಂಜಣ್ಣ ಅವಳ ತೆಕ್ಕಿಯಲ್ಲಿ ಇದ್ಕೊಂಡು ಏನೇನ್ ಇದ್ ಮಾಡ್ದ ಅಂತ ಗೊತ್ತಿದೆ. ಅದು ಹೊರಗಡೆ ಗುಸುಗುಸು ಆಗ್ತಾ ಇತ್ತು. ಅದು ಬಿಟ್ಟು ಕೂಡ ಈತನಿಗೆ ಒಂದು ಇನ್ನೊಂದು ಇಮೇಜ್ ಅನ್ನು ಕೂಡ ಕ್ರಿಯೇಟ್ ಮಾಡಿದ್ರು. ಜನ ಮಾತಾಡ್ಕೊಳ್ತಾ ಇದ್ರು ಹೊರಗಡೆ ಜನ. ಏನು ಅಂತಂದ್ರೆ ಈತ ಏನು ಹೊರಗಡೆ ಇದ್ದಾನೋ ಹೊರಗಡೆನೂ ಕೂಡ ಈ ರೀತಿಯಾದ ಸಂಬಂಧವನ್ನ ಇಟ್ಕೊಂಡಿರಬಹುದು, ಅದಕ್ಕೋಸ್ಕರ ಆಕ್ಚುಲಿ ಒಳಗಡೆನೂ ಕೂಡ ಅದೇ ರೀತಿ ಒಂದು ಇದನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ ಗೌತಮಿಯನ್ನ ಅನ್ನೋದು ಅವಾಗ್ಲೇ ಗುಸುಗುಸು ಜನ ಮಾತಾಡ್ತಾ ಇದ್ರು. ಹಾಗಾಗಿ ಅದು ಆಕ್ಚುಲಿ ಗಿಲ್ಲಿಗೆ ತಲುಪಿರುತ್ತೆ, ಅದು ಮನಸ್ಸಿನ ಒಳಗಡೆ ಇರುತ್ತೆ. ಇಲ್ಲಿ ಏನೋ ಆಕ್ಚುಲಿ ಇವತ್ತೇನು ಬಂದಿದ್ದಾರೆ ಅವರು ಗೆಸ್ಟ್ಗಳಾಗಿ, ಅವ್ರು ಗೆಸ್ಟ್ಗಳಾಗಿ ಬಂದಿದ್ದಾರೆ. ಈತ ಇದು ಸಪ್ಲೈಯರ್ ಆಗಿ ಇಲ್ಲಿ ಇದ್ದಾನೆ ಗಿಲ್ಲಿ, ಸಪ್ಲೈಯರ್ ಮಾಡ್ತಾ ಇರ್ತಾನೆ. ಆಕ್ಚುಲಿ ಇಲ್ಲಿ ಏನೋ ಸ್ವಲ್ಪ ಇಲ್ಲಿ ಮಂಜಣ್ಣನ್ಗೆ ಏನೋ ಸ್ವಲ್ಪ ಉರಿಸ್ತಾರೆ ಅಂತ ಕಾಣಿಸುತ್ತೆ. ಉರ್ಸೋದಕ್ಕೆ ಆಕ್ಚುಲಿ ಗಿಲ್ಲಿ ಆ ರೀತಿ ಅವರಿಗೆ ಹಿಂದೆ ತಿರುಗಿ ಬಿದ್ದಿದ್ದಾನೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಆದ್ರೆ ಇಲ್ಲಿ ನಾವು ಒಂದು ಪ್ರೋಮೋನ ನೋಡ್ಬಿಟ್ಟು ನಾವು ಯಾವ್ದಕ್ಕೂ ನಾವು ನಿರ್ಧಾರ ಮಾಡಕ್ಕಾಗಲ್ಲ. ಹಾಗಾಗಿ ನಮ್ಗೆ ನಾವು ನಿಜವಾಗ್ಲೂ ನಾವು ಫುಲ್ ಒಂದು ಇದನ್ನ ನೋಡಿದಾಗ ನಮ್ಗೆ ಸತ್ಯ ಏನು ಸುಳ್ಳೇನು ಅನ್ನೋದು ನಮ್ಗೆ ಗೊತ್ತಾಗುತ್ತೆ ಅಲ್ವಾ? ಹಾಗಾಗಿ ನಾವು ಯಾವ್ದೋ ಒಂದ್ ಇಬ್ರು ಅಂದ್ಬಿಟ್ರು, ಯಾರೋ ಒಂದ್ ಇಬ್ರು ಮಾಡ್ಬಿಟ್ರು ಅಂತ ಅಂದ ತಕ್ಷಣ ನಮ್ಗೆ ಅವ್ರನ್ನ ನಂಬ್ಕೊಂಡು ಇಲ್ಲಿ ಗಿಲ್ಲಿಯನ್ನ ತೇಜೋವಧೆ ಮಾಡೋದಾಗಿರ್ಬೋದು, ಗಿಲ್ಲಿಗೆ ಬೈಯೋದಾಗಿರ್ಬೋದು, ಆ ಎಲ್ಲ ಕೆಲಸವನ್ನು ಕೂಡ ನಾವು ಯಾವುದೇ ಕಾರಣಕ್ಕೂ ನಾವು ಮಾಡಲ್ಲ. ಯಾಕೆಂದ್ರೆ ಗಿಲ್ಲಿಯ ವ್ಯಕ್ತಿತ್ವ ಏನು, ಗಿಲ್ಲಿ ಎಲ್ಲಿಂದ ಬಂದಿದ್ದಾನೆ, ಹಾಗಾಗಿ ಅವನ ಬಗ್ಗೆ ನಮಗ್ ಚೆನ್ನಾಗ್ ಗೊತ್ತು ಆಯ್ತಲ್ವಾ. ಇವ್ರು ಅದೇನ ಅಂತ ಅಂತಾರಲ್ವಾ, ಬಡವ್ರ ಮೇಲೆ ಇವರೆಲ್ಲರ ಕೋಪ, ಇವರೆಲ್ಲ ನೋಡ್ಬಿಟ್ಟಿದ್ದಾರೆ Ashwini gowda ಯಾವ ರೀತಿ ಗಿಲ್ಲಿ ಮೇಲೆ ಮುಗಿ ಬಿದ್ದಿದ್ದಾಳೆ, ಗಿಲ್ಲಿಯನ್ನ ಕಟ್ಟಾಕೋಕೆ ಏನೇನ್ ಮಾಡಿದ್ಲು ಈ Ashwini gowda, ಅಶ್ವಿನಿ ಗೌಡಕ್ಕೆ ಈ ರೀತಿ ಅವನು ಎದುರ್ಕೊಬಿಟ್ಟಿದ್ದಾನೆ, ಹಾಗೆ ಹೀಗೆ ಕುಗ್ಗೋಗ್ಬಿಟ್ಟಿದ್ದಾನೆ. ಒಂಥರ ಈ ಸಾರಿ ಬಿಗ್ ಬಾಸ್ ನಲ್ಲಿ ಆಕ್ಚುಲಿ ಇದೇ ಅರ್ಚಾಟ ಕಿರ್ಚಾಟಗಳ ನಡೀತಾ ಇರೋದ್ರಿಂದ ಇದೆಲ್ಲವನ್ನು ಕೂಡ ಮೈಂಡ್ ಅಲ್ಲಿ ತುಂಬ್ಕೊಂಡ್ ಬಂದಿದ್ದಾರೆ. ಈ ರಜತ್ ಆಗಿರ್ಬೋದು, ಈ ಮಂಜಣ್ಣ ಆಗಿರ್ಬೋದು, ಇದೆಲ್ಲವನ್ನು ಮೈಂಡ್ ಅಲ್ಲಿ ತುಂಬ್ಕೊಂಡ್ ಬಂದಿದ್ದಾರೆ. ಅದಕ್ಕಾಗಿ ಅದು ಆಕ್ಚುಲಿ ಇಲ್ಲಿ ಪುಟಿದ್ ಹೇಳ್ತಾ ಇದೆ ಅಲ್ವಾ. ಇದಕ್ಕೆಲ್ಲ ಕಾರಣ ಯಾರು? ಆ ರೀತಿ ಮೈಂಡ್ ಅಲ್ಲಿ ತುಂಬ್ಕೊಳಕ್ಕೆ ಇವರು ಒಳಗಡೆ ನಡೀತಾ ಇರೋದೇನು ಕಾರಣ? ಅಶ್ವಿನಿ ಗೌಡನೇ ಮೇನ್ ಕಾರಣ. Ashwini gowda ಅವರು ಈ ರೀತಿ ಎಲ್ಲ ಅಹಂಕಾರ ದುರಹಂಕಾರದಲ್ಲಿ ಆತನನ್ನ ಮಟ್ಟ ಹಾಕೋಕೆ ಫಸ್ಟ್ ಇಂದ ಇವಾಗವರೆಗೂ ಕೂಡ ನಮ್ಮ ಗಿಲ್ಲಿಯನ್ನ ಆಟ ಇದ್ ಮಾಡಿದ್ಲು, ಸಪೋರ್ಟ್ ಮಾಡಿದ್ಲು ಆಯ್ತಾ. ಸಪೋರ್ಟ್ ಮಾಡಿದ್ಲು ಅಂತ ಅಂದ್ರೆ ಒಂಥರ ಪ್ರಚೋದನೆಯನ್ನ ಕೊಟ್ಲು. ಪ್ರಚೋದನೆ ಕೊಟ್ಟಿದ್ರಿಂದ ಆಕ್ಚುಲಿ ಇವತ್ತು ಆ ಒಂದು ಪ್ರಚೋದನೆ ದೊಡ್ಡ ಮಟ್ಟದಲ್ಲಿ ಇದಾಯ್ತು. ರಿಸಾ ಬರ್ತಾಳೆ, ರಿಸಾನು ಕೂಡ ಗಿಲ್ಲಿ ಮೇಲೆ ಮುಗಿ ಬೀಳ್ತಾಳೆ. ತುಂಬಾ ಜನ ರಕ್ಷಿತಾ, ಈಗ ರಕ್ಷಿತಾವನ್ನು ಕೂಡ ಸ್ಟಾರ್ಟ್ ಮಾಡಿದಾಳೆ ಅಲ್ವಾ. ಈ ರೀತಿ ಎಲ್ಲವೂ ಏನಾಗುತ್ತೆ, ಹೊರಗಡೆ ನೋಡ್ತಾ ಇರ್ತಕ್ಕಂಥ ಇಂಥ ರಜತ್ ಅವ್ರಿಗಾಗಿರ್ಬೋದು, ಮಂಜಣ್ಣ ಅವ್ರಿಗಾಗಿರ್ಬೋದು, ಇದೆಲ್ಲವೂ ಪ್ರಚೋದನೆ ಆಗುತ್ತೆ. ಆ ಒಂದು ಪ್ರಚೋದನೆಯಲ್ಲಿ ಅವ್ರು ಹೊರಗಡೆ ಬಂದು ಅದೇ ರೀತಿ ರಜತ್ ನೀನ್ ನನ್ನ ಹತ್ರ ಇಟ್ಕೋಬೇಡ ಹಾಗೆ ಹೀಗೆ ಅಂತ ಪುಂಗ್ತಾನೆ. ಆದ್ರೆ ನಿಜವಾಗ್ಲೂ ಈ ಸಾರಿ ಬಿಗ್ ಬಾಸ್ ಒಂದು ಕಡೆ ಗಿಲ್ಲಿ ಅವರು ಇರ್ಲಿಲ್ಲ ಅಂತ ಅಂದ್ರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬೋರ್ ಹೊಡೆದ್ಬಿಡೋದು, ಸಪ್ಪೆ ಆಗ್ಬಿಟ್ಟಿರ್ತಿತ್ತು ಆಯ್ತಾ. Ashwini gowda ಅವರ ಅರ್ಚಾಟ ಕಿರ್ಚಾಟ ನೋಡಿ ಆ ಮನೇಲಿ ಇರೋರು ಅವ್ರವ್ರೆ ಓಡೋಗ್ಬಿಡ್ತಾ ಇದ್ರು ಅಲ್ವಾ. ಆ ರೀತಿಯಾದ ಒಂದು ವಾತಾವರಣ. ಆದ್ರೆ ಗಿಲ್ಲಿ ಇದ್ದಿದ್ರಿಂದ ಆಕೆಯನ್ನ ಕಟ್ಟಾಕ್ತಾ ಇದ್ದಾನೆ. ಯಾಕೆಂತಂದ್ರೆ ನೀವು ನೋಡಿರ್ಬೋದು, Ashwini gowda ಈ ರೀತಿ ಅರ್ಚಾಟ ಕಿರ್ಚಾಡೋದ್ರಿಂದ ಯಾರೂ ಕೂಡ ಆಕೆಯ ವಿರುದ್ಧ ತಿರುಗಿ ಬೀಳ್ತಾ ಇಲ್ಲ. ಆದ್ರೆ ಅವಳನ್ನ ಮಟ್ಟ ಹಾಕೋಕೆ ಇರ್ತಕ್ಕಂಥದ್ದು ನಮ್ಮ ಗಿಲ್ಲಿ ಒಬ್ಬನೇ. ಯಾಕೆಂದ್ರೆ ಈಗ ನೋಡಿರ್ಬೋದು, ಜಾನ್ವಿ ಕೂಡ ಬಕೆಟ್ ಇಟ್ಕೊಂಡು ನಿಂತಿದ್ದಾಳೆ. ಈಗ ಅಂತ ಅವಳಿಗೆ ವಿರುದ್ಧವಾಗಿ ನಿಂತಿದ್ದಂತ Rakshita shetty ಕೂಡ ಇವತ್ತು ಇದು ಅಶ್ವಿನಿ ಗೌಡಗೆ ಬಕೆಟ್ ಇಟ್ಕೊಂಡು ನಿಂತಿದ್ದಾಳೆ. ಗಿಲ್ಲಿ ಒಬ್ಬನೇ ಅಲ್ಲಿ ವಿರೋಧವಾಗಿ ನಿಂತಿರ್ತಕ್ಕಂಥದ್ದು, ಆಕೆಯನ್ನ ಮಣ್ಸೋಕೆ ಏನೇನ್ ಮಾಡ್ಬೇಕು ಎಲ್ಲವನ್ನೂ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಹಾಗೆ ಗಿಲ್ಲಿ ಇರ್ಲಿಲ್ಲ ಅಂತಂದ್ರೆ ಈ ಬಾರಿ ಬಿಗ್ ಬಾಸ್ ಏನು ಇರ್ಲಿಲ್ಲ. ಆಮೇಲೆ ಇನ್ನೊಂದು Ashwini gowda, ರಿಷಾ ಇಂಥವ್ರು ತುಂಬಾ, ಆಮೇಲೆ ರಕ್ಷಿತಾ ಇಂಥವ್ರು ಇಲ್ಲಿ ಇಲ್ದೇ ಇದ್ದಿದ್ರೆ ಈ ರೀತಿಯ ಜಗಳ, ಬರೀ ಜಗಳದ ಬಿಗ್ ಬಾಸ್ ಕೂಡ ಅಂತ ಅನಿಸ್ಕೊಳ್ತಿರ್ಲಿಲ್ಲ, ಜಗಳದ ಬಿಗ್ ಬಾಸ್ ಅಂತ ಅನಿಸ್ಕೊಳ್ತಿರ್ಲಿಲ್ಲ. ಹಾಗಾಗಿ ಎಲ್ಲರೂ ಇರೋದ್ರಿಂದ ಅದೊಂದು ಈ ಸಾರಿ ಬಿಗ್ ಬಾಸ್ ಬೇರೆ ರೀತಿಯಾಗಿದೆ, ಬೇರೆ ರೀತಿ ನೋಡಿಸ್ಕೊಳ್ತಾ ಇದೆ ಅಲ್ವಾ. ಹಾಗಾಗಿ ಎಲ್ಲದಕ್ಕೂ ಇವತ್ತಿನ ಫುಲ್ ಎಪಿಸೋಡ್ ಒಂದು ಉದಾಹರಣೆಯಾಗಿ ನಿಲ್ಲುತ್ತೆ, ಉದಾಹರಣೆ ಕೊಡುತ್ತೆ. ಎಸ್.